ಬಿಜೆಪಿ ಪರವಾದಂತ, ಮೋದಿಯವರ ಪರವಾದಂತ ಅಲೆ ಇದೆ. ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಏನ್ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಅನ್ನುವಂಥದ್ದು ಮನೆ ಮನೆಗೆ ಗೊತ್ತಿರುವಂತ ಸಂಗತಿ. ಒಬ್ಬ ಪ್ರಬುದ್ಧ ರಾಜಕಾರಣಿ, ಅಂತ ವ್ಯಕ್ತಿಯನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿ ಕಳಿಸ್ಬೇಕಾಗಿರುವಂತ ಒಬ್ಬ ವ್ಯಕ್ತಿ ಮಾನ್ಯ ಪ್ರಹ್ಲಾದ್ ಜೋಶಿ ಅವರು. ಯಾರೋ ಸ್ವಾಮೀಜಿಯವರು ನಿಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಕೇಳಿದ್ದೇನೆ. ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ, ಇವತ್ತು ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಇರುವಂತಹ ಅಭಿಮಾನ, ಜನ ಬೆಂಬಲ ಇದೆಲ್ಲವನ್ನ ನೋಡಿ ತಾವು ಈ ಸಂದರ್ಭದಲ್ಲಿ ಈ ರೀತಿ ದುಸ್ಸಾಹಸ ಕೈ ಹಾಕಿದ್ದೇನೆ, ದಯಮಾಡಿ ಸಹಕಾರ ಕೊಡಬೇಕು ಅಂತ ಕೈ ಜೋಡಿಸಿ ಆ ಸ್ವಾಮೀಜಿಯವರಲ್ಲೂ ಪ್ರಾರ್ಥನೆ ಮಾಡ್ತೇನೆ.
ಸ್ವಾಮೀಜಿ ಜೊತೆ ಮಾತಾಡಿದ್ರು, ಸ್ವಾಮೀಜಿ ಜೊತೆ ಮಾತಾಡಿದ್ರು.
ನಾನು ಸಹ ಒಂದ್ಸಲಿ ಮಾತಾಡಿದ್ದೇನೆ, ಮತ್ತೊಮ್ಮೆ ಮಾತಾಡ್ತೇನೆ. ಅವರು ಈಗಲಾದ್ರೂ ಅವ್ರ ಮನವರಿಕೆ ಆಗಿ ಯಾವುದೇ ಕಾರಣಕ್ಕೆ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಸ್ಪರ್ಧೆ ಮಾಡಬಾರದು ಅಂತೇಳಿ ಕೈ ಜೋಡಿಸಿ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ನಾನು ಇನ್ನೊಮ್ಮೆ ದೂರವಾಣಿ ಮೂಲಕ ಅವರ ಸಂಪರ್ಕ ಮಾಡ್ತೇನೆ. ಈಗಾಗಲೇ ಮಾತನಾಡಿದ್ದೇನೆ. ನೋಡೋಣ ಏನ್ ತೀರ್ಮಾನ ತಗೊಂತಾರೆ ಅಂತೇಳಿ. ಮತದಾರರಂತೂ ಪ್ರಹ್ಲಾದ್ ಜೋಶಿ ಅವರ ಜೊತೆಗಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ, ಸಂಶಯ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.